ಉಗ್ರ ತಹವ್ವುರ್ ರಾಣಾನನ್ನ 18 ದಿನಗಳ ಕಾಲ NIA ಕಸ್ಟಡಿಗೆ ಪಡೆದಿದೆ. ಕಸ್ಟಡಿಗೆ ನೀಡಿ ದೆಹಲಿಯ NIA ಕೋರ್ಟ್ ಆದೇಶವನ್ನು ಹೊರಡಿಸಿದೆ. ನಿನ್ನೆ ತಡರಾತ್ರಿ ಆಗಿರುವಂತಹ ಡೆವಲಪ್ಮೆಂಟ್ಗಳಿವೆಲ್ಲವೂ ಕೂಡ ರಾಣನನ್ನ ಕಸ್ಟಡಿಗೆ ಪಡೆಯುವುದಕ್ಕೆ NIA ಸಾಕ್ಷ್ಯಗಳನ್ನ ಕೂಡ ನೀಡಿದೆ. ಕೋರ್ಟ್ನಲ್ಲಿ ಪ್ರಬಲ ಪುರಾವೆಗಳನ್ನ NIA ಕೊಟ್ಟಿದೆ. ಅದರಲ್ಲಿ ಇಮೇಲ್ ಸಾಕ್ಷ್ಯಗಳು ಕೂಡ ಸೇರಿದೆ. ಉಗ್ರರ ಜೊತೆಗೆ ನಂಟಿರುವಂತಹ ದಾಖಲೆಗಳನ್ನ ಸಲ್ಲಿಕೆ ಮಾಡಿದೆ NIA ಕೋರ್ಟ್ಗೆ. ಮುಂಬೈ ದಾಳಿ ಹಿಂದಿನ ಸಂಚನ್ನ ಬಯಲು ಮಾಡಬೇಕಿದೆ. ಬೇರೆಲ್ಲಿ ದಾಳಿಗೆ ಸಂಚು ರೂಪಿಸಿದ್ರು ಅನ್ನುವಂಥ ಮಾಹಿತಿಯನ್ನ ಕಲೆ ಹಾಕಬೇಕು. ಉಗ್ರ ದಾಳಿಯ ಹಿಂದೆ ರಾಣಾ ಪಾತ್ರದ ಬಗ್ಗೆ ಗೊತ್ತಾಗಬೇಕಿದೆ. ಮಾಸ್ಟರ್ ಮೈಂಡ್ ಹೆಡ್ಲಿ ಜೊತೆ ರಾಣಾ ನಿರಂತರ ಸಂಪರ್ಕದಲ್ಲಿದ್ದ ಅನ್ನೋದು ಗೊತ್ತಾಗಿತ್ತು. ಹೆಡ್ಲಿ ರಾಣಾನ ಅತ್ಯಾಪ್ತ ಸ್ನೇಹಿತ. ಹಾಗೆ ಇವರಿಬ್ಬರೂ ಕೂಡ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ಗಳು. ಹೆಡ್ಲಿ ಭಾರತಕ್ಕೆ ಭೇಟಿಗೂ ಮುಂಚಿತವಾಗಿ ರಾಣಾ ಜೊತೆಗೆ ಚರ್ಚೆಯನ್ನ ಮಾಡಿದ್ದ ಅನ್ನೋದು ಕೂಡ ಗೊತ್ತಾಗಿದೆ. ಟೆರರ್ ಅಟ್ಯಾಕ್ನ ಸಂಪೂರ್ಣ ಮಾಹಿತಿಯನ್ನ ಹಂಚಿಕೊಂಡಿದ್ದ. ಹೆಡ್ಲಿ ಇಮೇಲ್ ಮೂಲಕವಾಗಿ ಹಲವು ಮಾಹಿತಿಯನ್ನ ಕಳಿಸಿದ್ದಾನೆ. ಇಲಿಯಾಸ್ ಕಾಶ್ಮೀರಿ, ಅಬ್ದುಲ್ ರೆಹಮಾನ್ ಭಾಗಿಯಾಗಿದ್ದಾನೆ. ಉಗ್ರ ರಾಣಾ ಕೋಲ್ಮನ್ ಹೆಡ್ಲಿಗೆ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದ. ಇನ್ನು 2008ರಲ್ಲಿ ಮುಂಬೈನಲ್ಲಿ ಭೀಕರ ಉಗ್ರ ದಾಳಿ ಮಾಡಲಾಗಿತ್ತು. ಎಲ್ರಿಗೂ ನೆನಪಿರ್ಬೋದು. 166 ಮಂದಿ ಸಾವನ್ನಪ್ಪಿದ್ರು ಇದೇ ಉಗ್ರ ದಾಳಿಯಲ್ಲಿ. 238 ಜನ ಗಾಯಗೊಂಡಿದ್ರು. ಭೀಕರವಾಗಿತ್ತು. ಇನ್ನೂ ಕೂಡ ಆ ಕುಟುಂಬಗಳು ಕಣ್ಣೀರು ಹಾಕ್ತಾ ಇದೆ. ಹಾಗಾಗಿನೇ ಆ ಕುಟುಂಬದ ಸದಸ್ಯರು ಆಗ್ರಹಿಸ್ತಾ ಇದ್ದಾರೆ, ಈತನನ್ನ ಗಲ್ಲಿಗೇರಿಸಬೇಕು ಅಂತ. ಭಾರತಕ್ಕೆ ಕರೆ ತರ್ತಾ ಇದ್ದ ಹಾಗೆ ಗಲ್ಲಿಗೇರಿಸಬೇಕು ಅನ್ನುವಂಥ ಕೂಗು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಇದೀಗ 18 ದಿನಗಳ ಕಾಲ NIA ಕಸ್ಟಡಿಗೆ ಕೊಡಲಾಗಿದೆ. ದೆಹಲಿಯ NIA ಕೋರ್ಟ್ ಆದೇಶವನ್ನ ಕೊಟ್ಟಿರೋದು, ಜೊತೆಗೆ ಪ್ರಬಲ ಸಾಕ್ಷ್ಯಗಳನ್ನ ಕೂಡ NIA ಅಧಿಕಾರಿಗಳು ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ, ಪುರಾವೆಗಳನ್ನ ಕೊಟ್ಟಿದ್ದಾರೆ. ಇಮೇಲ್ನಲ್ಲಿ ಸಿಕ್ಕಂತ ಸಾಕ್ಷ್ಯಗಳು, ಯಾವ ರೀತಿಯಾಗಿ ಉಗ್ರರ ಜೊತೆಗೆ ನಂಟಿತ್ತು ಈತನಿಗೆ, ಇವೆಲ್ಲ ದಾಖಲೆಗಳನ್ನ ಸಲ್ಲಿಕೆ ಮಾಡಿದ್ದಾರೆ. ಮುಂದಿರುವಂತ ಗುರಿ ಮುಂಬೈ ದಾಳಿಯ ಹಿಂದೆ ಯಾವ ರೀತಿಯಾಗಿ ಸಂಚು ನಡೆದಿತ್ತು ಅನ್ನೋದು ಬಯಲಾಗಬೇಕು. ಅದರ ಜೊತೆಗೆ ಬೇರೆ ಯಾವ್ಯಾವ ಕಡೆಯಲ್ಲಿ ದಾಳಿಗೆ ಇವರು ಸಂಚನ್ನ ರೂಪಿಸಿದ್ರು ಅನ್ನುವಂಥ ಮಾಹಿತಿಯನ್ನ ಕಲೆ ಹಾಕಬೇಕು. ಇವೆಲ್ಲ ಕಾರಣಗಳಿಂದ NIA Tahawwur ರಾಣನನ್ನ ಕಸ್ಟಡಿಗೆ ಪಡೆದುಕೊಂಡಿದೆ. ಮುಂದೆ ವಿಚಾರಣೆ ಮುಂದುವರಿಯುತ್ತೆ. ಉಗ್ರ ದಾಳಿಯ ಹಿಂದೆ ಈತನ ಪಾತ್ರ ಏನಿತ್ತು, ಹೆಡ್ಲಿ ಹಾಗೆ ಈತ ಸೇರ್ಕೊಂಡು ಏನೇನ್ ಮಾಡಿದ್ರು, ಬೇರೆ ಯಾವ ಕಡೆಗಳಲ್ಲಿ ಪ್ಲಾನ್ ಮಾಡಿದ್ರು, ಹೆಡ್ಲಿಗೆ ಯಾವ್ಯಾವ ಮಾಹಿತಿಗಳನ್ನ ಈತ ರವಾನೆ ಮಾಡಿದ್ದ, ಟೆರರ್ ಅಟ್ಯಾಕ್ಗೂ ಮುಂಚಿತವಾಗಿ ಇವ್ರುಗಳ ಪ್ಲಾನ್ ಹೇಗಿತ್ತು, ಇವೆಲ್ಲ ತನಿಖೆಯಿಂದ ಬಯಲಾಗಬೇಕಿದೆ. ಇನ್ನಷ್ಟು ಮಾಹಿತಿಯನ್ನ ಈತನಿಂದ ಪಡಿಬೇಕಿದೆ NIA ಅಧಿಕಾರಿಗಳು. ಬೆಚ್ಚಿ ಬೀಳಿಸುವಂತ 2008ರ ಮುಂಬೈ ದಾಳಿ, ಎಷ್ಟು ಜನ ಪ್ರಾಣ ಕಳ್ಕೊಂಡ್ರು, ಅಧಿಕಾರಿಗಳನ್ನ ಕಳ್ಕೊಂಡ್ವಿ, ಯೋಧರನ್ನ ಕಳ್ಕೊಂಡ್ವಿ. 166 ಮಂದಿ ಸಾವನ್ನಪ್ತಾರೆ ಅದರಲ್ಲಿ.
26/11 ದಾಳಿಯಲ್ಲಿ ರಾಣಾ ಪ್ರಮುಖ ಪಾತ್ರವನ್ನು ವಹಿಸಿದ್ದ. 17 ವರ್ಷಗಳ ಬಳಿಕ ರಾಣಾನನ್ನ ಭಾರತಕ್ಕೆ ಹಿಡಿದು ತರಲಾಗಿದೆ. ನಿನ್ನೆ ದಿನ ಭಾರತಕ್ಕೆ ಗಡಿಪಾರಾಗೋದನ್ನ ತಡೆಯೋದಕ್ಕೆ ರಾಣಾ ನಾನಾ ಪ್ರಯತ್ನವನ್ನ ಮಾಡಿದ್ದಾನೆ. ಹಾಗಾಗಿನೇ ಇದು 17 ವರ್ಷಗಳವರೆಗೆ ಕಾಯಬೇಕಾಗಿ ಬಂತು. ಅಮೆರಿಕದ ಸುಪ್ರೀಂ ಕೋರ್ಟ್ ಈತನ ಮನವಿಯನ್ನ ಈಗ ತಿರಸ್ಕರಿಸಿತ್ತು. ಸತತ ಪ್ರಯತ್ನದ ಬಳಿಕ ರಾಣಾನನ್ನ ಅಮೆರಿಕಾಗೆ ಹಸ್ತಾಂತರ ಮಾಡಲಾಗಿದೆ. ಆಗ್ಲೇ ಹೇಳಿದಾಗೆ ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಏನು ಅನ್ನುವಂಥ ಡೀಟೇಲ್ಸ್ ಅನ್ನ ಕೂಡ ನೀವು ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ. ಮುಂಬೈ ದಾಳಿಯಲ್ಲಿ ರಾಣಾ ಪ್ರಮುಖ ಪಾತ್ರವನ್ನ ವಹಿಸಿದ್ದಾನೆ ಅನ್ನೋದು ಗೊತ್ತಿರುವಂತಹ ವಿಚಾರ. ಅದಕ್ಕೆ ಸಂಬಂಧಪಟ್ಟಂತೆ ಪೂರಕ ದಾಖಲೆಗಳನ್ನ, ಮಾಹಿತಿಗಳನ್ನ ಕಲೆ ಹಾಕಬೇಕಿದೆ. 17 ವರ್ಷಗಳ ಬಳಿಕ ರಾಣಾನನ್ನ ಭಾರತಕ್ಕೆ ಕರೆತರಲಾಯಿತು. ಭಾರತಕ್ಕೆ ಗಡಿಪಾರಾಗುವುದನ್ನ ತಡೆಯೋದಕ್ಕೆ ರಾಣಾ ಇನ್ನಿಲ್ಲದ ಪ್ರಯತ್ನವನ್ನ ಮಾಡಿದ್ದ. ಅದರಲ್ಲಿ ಆರೋಗ್ಯ ಸಮಸ್ಯೆಯನ್ನು ಕೂಡ ಮುಂದಿಟ್ಟಿದ್ದ. ತನಗೆ ಸಾವು ಬಂದು ಬಿಡುತ್ತೆ ಅನ್ನೋದಾಗಿಯೂ ಕೂಡ ಹೇಳಿರೋದಿದೆ.